ನಿನ್ನೆ ರಾಘವೇಂದ್ರ ಅವರು ಪ್ರೆಸ್ ಮೀಟ್ ಮಾಡ್ತಾ ಹೇಳಿದ್ದಾರೆ, ಪಾಕಿಸ್ತಾನದವರು ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿ ಇಟ್ಕೊಂಡಿದ್ದಾರೆ, ಇನ್ನೂ ಅವರು ಗಡಿಪಾರು ಮಾಡಿಲ್ಲ ಅಂತ ಹೇಳಿ. ನಾವೇನು ಅವರು ಪಾಕಿ ಪಾಕಿಸ್ತಾನದವ್ರು ಏನು ಸಿದ್ದರಾಮಯ್ಯವರ ಬೀಗರ ಇಟ್ಕೊಳ್ಳೋಕ್ಕೆ? ಹಾಂ, ರಾಘವೇಂದ್ರ ಮಾತಾಡೋಕ್ಕೆ ಏನು ಬೇಕಾದ್ರೂ ಮಾತಾಡ್ಬೋದು. ಹಾಗಾದರೆ ಒಂದು ಕೆಲಸ ಮಾಡಿದೆ, ನಿಮ್ಮದೇ ತಂಡ ಇದೆ, ಕೇಂದ್ರ ತಂಡ ಎನ್ ಐ ಎ ಇದೆಯಲ್ಲ, ಅವ್ರನ್ನ ಕರ್ಕೊಬಂದು ಹೊರಗಾಕ್ಸ್ಕೊಳ್ರಿ ನೋಡೋಣ. ನಾವು ಯಾರು ಇಟ್ಕೊಳ್ಳೋವಂಥ ಪ್ರಶ್ನೆ ಇಲ್ಲ ಇಲ್ಲಿ. ಪಾಕಿಸ್ತಾನದವ್ರು ನಮಗೇನು ಸೋದರ ಮಾವರೆಲ್ಲ, ಇವರೆಲ್ಲ ನಮ್ಮ ಸಂಬಂಧಿಕರಲ್ಲ. ಸುಮ್ಮನೆ ಇವರು ಬಿಂಬಿಸ್ಕೊಳ್ಳೋಕ್ಕೋಸ್ಕರ ರಾಜಕೀಯ ಬೇಳೆ ಬೀಸ್ಕೊಳ್ಳೋಕ್ಕಿಂತ ಮಾತುಗಳನ್ನು ಆಡೋದನ್ನ ಬಿಡಬೇಕು ಇವರೆಲ್ಲರೂ. ಯಾವ ಉದ್ದೇಶಕ್ಕೆ ನೀವು ಮಾತಾಡಿದ್ದೀರಿ ನೀವು ಸಿದ್ದರಾಮಯ್ಯ ನಮ್ಮ ಸರ್ಕಾರದ ಮೇಲೆ? ನಾವು ಪಾಕಿಸ್ತಾನದವ್ರನ್ನ ಇಲ್ಲಿ ಯಾಕೆ ಇಟ್ಕೊಳ್ತೀವಿ ನಾವು? ಅದೆಲ್ಲ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ್ದು, ನೀವು ಮಾಡಿ. ಇಲ್ಲಿ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ ತನಿಖೆ ಮಾಡಿ ಅದನ್ನು ತಗೊಳ್ಳೋಂಥ ಜವಾಬ್ದಾರಿ ನಿಮ್ಮದಿದೆ, ನೀವು ಮಾಡಬೇಕು. ಎಂ ಪಿ ಅಲ್ವ ನೀವು, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ. ನಮ್ಗೆ ಯಾಕೆ, ನಮ್ಮ ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ ನಾವು? ಸುಮ್ಮನೆ ಚಟಕ್ಕೋಸ್ಕರ ನಿಮ್ಮ ಹಿಂದುತ್ವವಾದವನ್ನು ಇಲ್ಲಿ ಬೆಂಬಲಿಸೋಕ್ಕೋಸ್ಕರ ಎಂ ಪಿ ಅವ್ರು ಹೇಳಿರೋ ಮಾತಿದೆಯಲ್ಲ, ಇದು ಸರಿಯಿಲ್ಲ. ಇದು ನೀವು ಕೇಂದ್ರ ಸರ್ಕಾರ ಕೇಳಬೇಕು, ನಾವು ಹೇಳೋಕ್ಕಾಗೋದಿಲ್ಲ ಇವೆಲ್ಲ. ಅದರಿಂದ ಇದು ಖಂಡನೆ ಮಾಡ್ತೀನಿ. ನಮ್ಮ ರಾಜ್ಯ ಸರ್ಕಾರ ಯಾವ ಕಾರಣಕ್ಕೂ ಸಹ ನಾವು ಯಾರನ್ನೂ ಇಲ್ಲಿ ಇಟ್ಕೊಳ್ಳೋವಂಥ ಪ್ರಶ್ನೆ ಇಲ್ಲ. ಅದನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದರ ಆಡಳಿತದಲ್ಲಿರುವಂಥ ಎಲ್ಲರೂ ಸಹ ಅದಕ್ಕೆ ನಾವು ಖಂಡಿತ ಪಾಕಿಸ್ತಾನ ಹೊರಗಾಕ್ಲಿಕ್ಕೆ ಬೆಂಬಲ ನಾವು ಇದ್ದೀವಿ. ಸುಮ್ಮನೆ ರಾಜಕೀಯಕ್ಕೋಸ್ಕರ ಯಾವುದೋ ನೋಡಿ, ಮೊನ್ನೆ ಮಂಗಳೂರಾಗಿದ್ದಂಥದ್ದನ್ನ ಇವತ್ತು ನೋಡಿ, ಮಂಗಳೂರಲ್ಲಿ ಹನ್ನೊಂದು ಗಂಟೆವರೆಗೆ ಬಾಗಿಲು ತೆಕ್ಕೊಂಡು ಇದು ಏನೋ ಒಂದು ಮಾಡ್ತಾಯಿದ್ರು ಆ ಊರು ಇದರಲ್ಲಿ ಮಂಗಳೂರಲ್ಲಿ ಜನ ಓಡಾಡ್ತಾಯಿದ್ರು. ಈಗ ಒಂಬತ್ತು ಗಂಟೆಗೆ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಯ ಬಿಸ್ನೆಸ್ ಮ್ಯಾನ್ಗಳು, ಅಲ್ಲಿಯ ಉದ್ಯಮಿಗಳು, ಅಲ್ಲಿಯ ವ್ಯಾಪಾರಸ್ಥರು ಏನಾಗಬೇಕು ಇವತ್ತು? ಶಿವಮೊಗ್ಗದಲ್ಲೂ ಇವನ ಹತ್ಯೆ ಕೇಸಲ್ಲೂ ಹಾಗೆ ಆಯಿತು. ಅರವತ್ತು ಸ ಅರವತ್ತು ಸ ಅರವತ್ತು ದಿವಸ ಬಂದ್ ಮಾಡಿದರು. ಅಂದರೆ ಈ ಥರ ದ್ವೇಷದ ರಾಜಕಾರಣವನ್ನು ಇನ್ನು ಕೈ ಬಿಡ್ರಿ. ಅವನು ಕೊಲೆ ಮಾಡ್ದ, ಹಿಂದೂ ಕೊಲೆ ಮಾಡ್ತಾರೆ, ಮುಸ್ಲಿಂ ಕೊಲೆ ಮಾಡ್ತಾನೆ, ಮುಸ್ಲಿಂ ಕೊಲೆ ಮಾಡಿ ಹಿಂದೂ ಕೊಲೆ ಮಾಡೋಂಥದ್ದನ್ನ ಯಾವುದೇ ಪಕ್ಷ ಇಲ್ಲಿ ಏನು ಬೆಂಬಲಿಸಲ್ಲ ಇದು. ಆದರೆ ನೀವು ಅದನ್ನು ಬೆಂಬಲಿಸ್ಕೊಂಡು ಹೋಗುವಂಥ ರೀತಿಯಲ್ಲಿ ನಿಮಗೆ ರಾಜಕೀಯ ಧ್ರುವೀಕರಣ ಮಾಡೋಕ್ಕೋಸ್ಕರ ಮಾಡಿರುವಂಥ ತಂತ್ರಗಳಿವೆಲ್ಲ ನೀವೆಲ್ಲ. ಈಗ ಯಾರು ಈಗ ಈಗ ಅನುಭವಿಸ್ಯಾರ ಯಾರು? ಹರ್ಷ ಕೊಲೆಯಲ್ಲಿ ಶಿವಮೊಗ್ಗದ ಜನ ಅನುಭವಿಸಿದ್ರು. ಈಗ ಅವರು ಸುಹಾಸ್ ಶೆಟ್ಟಿ ಇದರಲ್ಲಿ ಈಗ ಮಂಗಳೂರು ಜನ ಅನುಭವಿಸ್ತಾ ಇದ್ದಾರೆ. ಇದೇ ಥರ ಹೋದರೆ ಜನರ ಕತೆ ಏನಾಗಬೇಕು? ಯಾವ ಉದ್ದೇಶಕ್ಕಾಗಿ? ಏನು ಸುಹಾಸ್ ಶೆಟ್ಟಿಗೇನು ಅವನು ಇದು ದೇಶಕ್ಕೆ ಹೋರಾಟ ಮಾಡಿ ಬಂದವನ? ಹಾಂ, ಅವನು ಸತ್ತರೆ ಅವನು ಇದ್ದ ಯಾರು ಸಾಯಿಸಿದ್ರೆ ಅವನ್ನ ಏನು ಮಾಡಬೇಕು, ಕೋ ಇದು ಮಾಡ್ಬೇಕು, ಕೇಸ್ ಹಾಕಿ ಒದ್ದು ಒಳ ಹಾಕ್ಬೇಕು ಅವ್ರಿಗೆ. ಯಾವನಾದರೆ, ಮುಸ್ಲಿಮ್ ಆದರೆ ಇನ್ನೊಂದಾದರೆ ಯಾರಾದರೆ ಏನು, ಅವ ಅವ ಸಾಯಿಸಿಲ್ವ ಒಬ್ಬನ? ಈ ಥರ ಏನಾಗಿದೆ, ಇವರಿಗೆ ರಾಜಕೀಯ ಬೇಳೆ ಬೇಯಿಸುವಂಥ ಕೆಲಸವನ್ನು ಬಿ ಜೆ ಪಿಯವರು ಬಿಡಬೇಕು ಅಂತ ಇವತ್ತು ಒತ್ತಾಯ ಮಾಡ್ತೀನಿ ಬಂಧುಗಳೇ. ದೇಶದಲ್ಲಿ ನಡೀತಿರುವಂಥ ಆಪರೇಷನ್ ಸಿಂಧೂರ ಕಾರ್ಯಕ್ರಮ ಏನು ನಡೀತದೆ, ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ನಾವೆಲ್ಲರೂ ಸಹ ಬೆಂಬಲವನ್ನು ಕೊಟ್ಟಿದ್ದೀವಿ. ಈ ಸರಿ ಮುಕ್ತಾಯ ಮಾಡಿಬಿಡಬೇಕು ಏನಾದರೂ ಅಂತ ಇದ್ದರೆ ಅದು ಮೋದಿಜಿಯವರು ಮಾಡಬೇಕು. ಈ ದೇಶದ ಹಿಂದೆ ಇಂದಿರಾ ಗಾಂಧೀಜಿಯವರು ಇಂದಿರಾ ಗಾಂಧಿಯವರು ದಿವಂಗತ ಇಂದಿರಾ ಗಾಂಧಿಯವರು ಸಹ ದಿಟ್ಟ ನಿರ್ಧಾರ ತಗೊಂಡು ಪಾಕಿಸ್ತಾನವನ್ನು ಅಡಗಿಸಿದರು. ಹಾಗೆ ಇವರು ಅದು ಮಾಡಬೇಕು. ಇಲ್ಲದೆ ಹೋದರೆ ದಿನನಿತ್ಯ ಪುಲ್ವಾಮಾ ದಾಳಿ ಇರ್ಬೋದು, ಇನ್ನೊಂದು ದಾಳಿ ಇರ್ಬೋದು, ಪೂರ್ತಿ ಈ ಥರ ನಮ್ಮ ದೇಶದಲ್ಲಿ ಅನಾಹುತಗಳು ನಡೀತಾ ಇರುತ್ತೆ. ಇದು ಆಗಬಾರ್ದಂತಿದ್ದರೆ ಇದು ಗಟ್ಟಿಯಾದಂಥ ನಿರ್ಧಾರವನ್ನು ಮೋದಿಜಿಯವರು ತಗೊಳ್ಬೇಕು. ಇಲ್ಲಿ ಯಾರೂ ಪಾಕಿಸ್ತಾನ ಪರವಾಗಿ ಭಾರತ ದೇಶದಲ್ಲಿ ಇಲ್ಲ, ಮುಸಲ್ಮಾನರು ಸಹ ಪಾಕಿಸ್ತಾನದವ್ರ ಪರವಾಗಿಲ್ಲ. ಯಾವುದೋ ಒಂದೊಂದು ಕೆಟ್ಟ ಹುಳ ಎಲ್ಲಾರು ಇದ್ದರೆ, ಒಂದು ಇದ್ದರೆ ಅವರಿಗೆ ನಾನು ಹೇಳಿದ್ನಲ್ಲ ಹಿಂದೆ, ಅವರಿಗೆ ಗುಂಡಿಟ್ಟು ಹೊಡೆಯೋದೇ ಒಳ್ಳೆಯದು, ಅವ್ರನ್ನ ಯಾರು ಇಟ್ಕೊಳ್ಳೋದು ಪ್ರಶ್ನೆ ಇಲ್ಲ. ಹಾಗಾಗಿ ಇದು ಅದರಿಂದ ನಮ್ಮ ಸೈನಿಕರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ಅವರು ಭಾರತಕ್ಕೆ ಗೆಲುವನ್ನು ತಂದುಕೊಡಲಿ ಅಂತ ಮಾತನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ. ಇದರ ಜೊತೆಗೆ ಯಾವ ಮದುವೆಗಿದ್ವಿ ಯಾವುದು ಇಡಬೇಡ್ರಿ, ಇದು ಹೈಕೋರ್ಟಿಗೆ ಹೋದರೆ ನಾವು ಏನು ಮಾಡೋಕ್ಕಿಲ್ಲ, ಅವ್ರೇನು ತೀರ್ಮಾನ ಮಾಡ್ತಾರೆ ಅದು.
ಹೈಕೋರ್ಟಿಗೆ ಹೋಗಿದೆ. ಹಂಗೆ ಅದಕ್ಕೆ ಮೊದಲೇ ನೀವು ಹೊಡೆದಾಕಿ ಅಲ್ಲ, ಮೊದಲೇ ಹೊಡೆದಾಕಿರ್ತೀರಲ್ಲ.
ಹಾಂ, ಅದಕ್ಕೇನು ಮಾಡೋಕ್ಕಾಗಲ್ಲ. ಮದುವೆ ಗಿದ್ವೆ ಅನ್ನೋ ಪ್ರಶ್ನೆನೇ ಇಲ್ಲರಿ. ಹೈಕೋರ್ಟ್ ಅಥವಾ ಕೋರ್ಟು ಆದೇಶ ಮಾತ್ರ ನಾವೇನು ಮಾಡೋಕ್ಕೆ ಬರೋದಿಲ್ಲ. ಆದರೆ ಇಲ್ಲಿಂದ ಅವ್ರು ಒದ್ದು ಓಡಿಸ್ಲೇಬೇಕು ಅವ್ರನ್ನೆಲ್ಲ, ಯಾರು ಇಟ್ಕೊಳ್ಳೋವಂಥ ಪ್ರಶ್ನೆನೇ ಇಲ್ಲ. ನಮ್ಮ ಮುಸಲ್ಮಾನ್ ಬಾಂಧವರೇ ಹೇಳ್ತಾರೆ, ಯಾವ ಪಾಕಿಸ್ತಾನ ಇದ್ರು ಬಿಡಬೇಡಿ ಹೊಡೆದಾಕ್ರಿ ಅಂತ ಅವ್ರು ಹೇಳ್ತಾರೆ. ಇವರು ಅದರಲ್ಲಿ ಬಿಂಬಿಸೋಕೆ ನೋಡ್ತಾರೆ ಬಿ ಜೆ ಪಿಯವರು, ನಮ್ಮದೆಲ್ಲಿ ಬೇಳೆ ಸ ಬೇಯಲಿ ಅಂತ ಹೇಳಿ ಇವರು ಅಲ್ಲಿ ಅಲ್ಲೇ ತೂರ್ಸೋಕೆ ಹೋಗ್ತಾರೆ ಇಲ್ಲಿ. ಅಂದರೆ ಇವ್ರಿಗೆ ಏನಾಗಿದೆ ಅಂದರೆ, ಕಾಂಗ್ರೆಸ್ನವ್ರು ಅಂದರೆ ನಾವು ಪಾಕಿಸ್ತಾನ ಪರವಾಗಿದ್ದೀವಿ ಅಂತ ತಿಳ್ಕೊಬಿಟ್ಟಿದ್ದಾರೆ. ಹಲೋ ಹಲೋ ಬಿ ಜೆ ಪಿಯವರೇ, ಈ ದೇಶದಲ್ಲಿ ಹಿಂದೆಯೇ ಇಂದಿರಾ ಗಾಂಧಿಯವರು ಪಾಕಿಸ್ತಾನನ ಪುಡಿ ಪುಡಿ ಮಾಡಿದಂಥ ದಿಟ್ಟ ವೀ ವೀರ ನಾಯಕಿ ಇದ್ಲು ಇಂದಿರಾ ಗಾಂಧಿಯವರು ಮಾಡಿ ಹೋಗಿದ್ದಾರೆ. ಏನು ನಿಮ್ಮಿಂದ ಕಲಿಬೇಕಾಗಿದ್ದೆಲ್ಲ ನಾವು. ಹಾಗಾಗಿ ಯಾವ ಕಾರಣಕ್ಕೂ ಯಾರೂ ಬೆಂಬಲ ಕೊಡುವಂಥ ಈ ದೇಶದಲ್ಲಿ ಇಲ್ಲ. ಎಲ್ಲ ಮುಸಲ್ಮಾನರು ಸಹ ಭಾರತೀಯರೇ. ಇವರು ಸುಮ್ಮನೆ ಬಿಂಬಿಸ್ಕೊಳ್ಳೋದು, ನಾವು ಹಿಂದುತ್ವ ಇದು ಮಾಡಬೇಕನ್ನೋದು ಬಿಟ್ಟರೆ ಈ ಗೊಂದಲ ಬಿಡಿ. ಮತ್ತೆ ಇಂಥ ಕೇಸುಗಳು ಕೊಲೆಗಳಾಗಿ ಮತ್ತೆ ಜನ ಅತಂತ್ರ ಆಗೋದನ್ನು ತಪ್ಪಿಸ್ಬೇಕನ್ನೋದೇ ನಮ್ಮ ಉದ್ದೇಶ ಅಷ್ಟೇ. ಯಾವ ಶಾಂತಿ ಮಂತ್ರ, ಯಾವ ಮಂತ್ರ ಸರ್, ಯಾವ ಮಂತ್ರ ಇಲ್ಲ. ಯಾಕಂದರೆ ಒಂದು ಸರಿ ಇದಾದಂಥ ಈಗ ಪುಲ್ವಾಮಾ ದಾಳಿ ಆದಾಗ ನಲ್ವತ್ತು ಜನ ಸೈನಿಕರು ಸತ್ತರು. ಆನಂತರ ಇವರು ಇಪ್ಪತ್ತೈದು ಜನ ಇಪ್ಪತ್ತಾರು ಜನ ತೀರ್ಕೊಂಡಾಗ ಸ್ವಲ್ಪ ನೋವಾಗುತ್ತೆ. ಎಲ್ಲೋ ಕೇಂದ್ರ ಸರ್ಕಾರ ಸ್ವಲ್ಪ ಎಡವತ್ತು ಅಲ್ಲಿ ಅಂತ ಬಂದಾಗ ಸ್ವಲ್ಪ ಹೇಳಿರ್ತೀವಿ ಬಿಟ್ಟರೆ ಬೇರೆ ಏನಿಲ್ಲಪ್ಪ. ಈಗ ಸಂಪೂರ್ಣ ಸಹಕಾರ ನಾವು ಮೋದಿಜಿಯವರಿಗೆ ಸಂಪೂರ್ಣ ಸಹಕಾರ. ಹೊಡೀರಿ ನೀವು ಪಾಕಿಸ್ತಾನಕ್ಕೆ, ನಾವು ರೆಡಿ ಇದ್ದೀವಿ, ಹೊಡೀರಿ ಈಗ ಪಾಕಿಸ್ತಾನ, ನಾವು ರೆಡಿ ಇದ್ದೀವಿ, ನಿಮ್ಮನ್ನ ಯಾರೂ ತಡೆಯೋರಿಲ್ಲ ಈಗ. ಹೌದಾ? ಯಾವ ಮುಸಲ್ಮಾನರು ತಡೆಯಲ್ಲ, ಯಾರೂ ಹೇಳಿಲ್ಲ ತಡೀರಂತ, ಇವತ್ತಿಗೂ ಒಬ್ಬರು ಹೇಳಿಲ್ಲ.